Kishora Bharatha ಒಂಬತ್ತನೇ ಅಧ್ಯಾಯ, ಹಸುಗಳ ಕಳ್ಳರಾದ ಮಹಾರಾಜರು. ಅದರಲ್ಲಿ ಮೊದಲನೇ ಉಪ ಅಧ್ಯಾಯ ಅಜ್ಞಾತವಾಸ ಅಂತ. ಪಾಂಡವರ ಹನ್ನೆರಡು ವರ್ಷಗಳ ವನವಾಸ ಮುಗೀತು. ಇನ್ನೊಂದು ವರ್ಷವನ್ನು ಅಜ್ಞಾತವಾಸದಲ್ಲಿ, ಅಂದರೆ ಯಾರಿಗೂ ತಿಳಿಯದಂತೆ ವೇಷ ಮರೆಸಿಕೊಂಡು ಕಳೆಯಬೇಕು. ಅದನ್ನು ಯಾವುದಾದರೂ ದೂರದ ರಾಜ್ಯವೊಂದರಲ್ಲಿ ಮಾಡಬೇಕು ಅಂತ ಯೋಚನೆ ಮಾಡಿದ ಯುಧಿಷ್ಠಿರ. ಕೊನೆಗೆ ಮತ್ಸ್ಯ ದೇಶದ ವಿರಾಟ ರಾಜನ ಆಶ್ರಯದಲ್ಲಿ ಅಜ್ಞಾತವಾಗಿ ನೆಲೆಸಬೇಕಂತ ತೀರ್ಮಾನ ಮಾಡಿದರು. ಅಡವಿಯನ್ನು ಬಿಟ್ಟು ವಿರಾಟ ನಗರ ಕಡೆಗೆ ಹೊರಟರು. ದಾರಿಯಲ್ಲಿ ಹೋಗುವಾಗ ತಾವು ವಿರಾಟ ನಗರದಲ್ಲಿ ಯಾವ್ಯಾವ ವೇಷದಲ್ಲಿ ಇರಬೇಕು ಎಂಬುದರ ಬಗ್ಗೆನೂ ಯೋಚನೆ ಮಾಡಿದರು. ಯುಧಿಷ್ಠಿರ ತಾನು ಬ್ರಾಹ್ಮಣ ವೇಷವನ್ನು ಧರಿಸಿ ಕಂಕ ಎಂಬ ಹೆಸರಿನಿಂದ ವಿರಾಟ್ ರಾಜನ ಆಸ್ಥಾನವನ್ನು ಪ್ರವೇಶ ಮಾಡ್ತೀನಿ ಅಂತ ತಿಳಿಸಿದ. ಬೃಹದಶ್ವರಿಂದ ಕಲಿತಂಥ ಅಕ್ಷಹೃದಯದ ನೆರವಿನಿಂದ ವಿರಾಟ್ ರಾಜನಿಗೆ ಪಗಡೆ ಆಟವನ್ನು ಕಲಿಸ್ತೇನೆ ಎಂದ. ಭೀಮಸೇನ ತಾನು ಬಲ್ಲವ ಎಂಬ ಹೆಸರಿನಿಂದ ವಿರಾಟ್ ರಾಜನ ಪಾಕಶಾಲೆಯಲ್ಲಿ ಅಡಿಗೆಯವನ ಉದ್ಯೋಗ ಪಡಿತೇನೆ ಅಂತ ಹೇಳಿದ. ಅರ್ಜುನ ತಾನು ನಪುಂಸಕ ವೇಷವನ್ನು ತಾಳಿ ಬೃಹನ್ನಳೆ ಎಂಬ ಹೆಸರಿನಿಂದ ವಿರಾಟ್ ರಾಜನ ಮಗಳಿಗೆ ಸಂಗೀತ ಮತ್ತು ನೃತ್ಯಗಳನ್ನು ಕಲಿಸೋದಾಗಿ ಹೇಳಿದ. ತಾನು ಇಂದ್ರನ ಅಮರಾವತಿಯಲ್ಲಿದ್ದಾಗ ಚಿತ್ರಸೇನ ಗಂಧರ್ವನಿಂದ ಈ ವಿದ್ಯೆಗಳನ್ನು ಕಲಿತಿರುವುದಾಗಿ ತಿಳಿಸಿದ. ನಕುಲ ತಾನು ಅಶ್ವವಿದ್ಯೆ ಮತ್ತು ಕುದುರೆಗಳ ಚಿಕಿತ್ಸೆಯಲ್ಲಿ ಪರಿಣಿತ ಪಡೆದಿರೋದ್ರಿಂದ ಗ್ರಂಥಿಕ ಎಂಬ ಹೆಸರಿನಿಂದ ವಿರಾಟ್ ರಾಜನ ಅಶ್ವಶಾಲೆಯಲ್ಲಿ ಕೆಲಸ ಮಾಡ್ತೇನೆ ಅಂತ ತಿಳಿಸಿದ. ಸಹದೇವ, ನಾನು ಗೋವಿನ ಸಂತತಿ ಅಧ್ಯಯನವನ್ನು ಮಾಡಿದ್ದೇನೆ. ವಿವಿಧ ತಳಿಗಳ ದನಗಳು, ಅವುಗಳ ರೋಗ ನಿವಾರಣೆ, ಅವುಗಳ ಸಂತತಿಯನ್ನು ಬೆಳೆಸುವುದು, ಈ ಎಲ್ಲ ವಿಷಯಗಳನ್ನು ನಾನು ಚೆನ್ನಾಗಿ ಅಭ್ಯಾಸ ಮಾಡಿದ್ದೇನೆ. ಆದ್ದರಿಂದ ನಾನು ತಂತಿಪಾಲ ಎಂಬ ಹೆಸರಿನಿಂದ ವಿರಾಟ್ ರಾಜನ ಗೋಶಾಲೆಯ ಅಧ್ಯಕ್ಷನಾಗ್ತೇನೆ ಎಂದ. ದ್ರೌಪದಿ, ನಾನು ಮಾಲಿನಿ ಎಂಬ ಹೆಸರಿನಿಂದ ವಿರಾಟ್ ರಾಜನ ಪಟ್ಟದ ರಾಣಿ ಸುದೇಷ್ಣೆಯ ಬಳಿ ಸೈರಂಧ್ರಿ ಆಗಿರ್ತೇನೆ ಅಂತ. ಸೈರಂಧ್ರಿ ಅಂದ್ರೆ ಅಂತಃಪುರದ ಪರಿಚಾರಕಿ ಅಂತ. ಅಂತೂ ಎಲ್ಲರ ಪಾತ್ರಗಳು ನಿಶ್ಚಯವಾದಂತಾಯ್ತು. ಪಾಂಡವರು ಮತ್ಸ್ಯ ದೇಶವನ್ನು ಪ್ರವೇಶಿಸುವ ಮೊದಲು ಊರು ಹೊರಗಿನ ಸ್ಮಶಾನದ ಬಳಿಗೆ ಬಂದರು. ಅಲ್ಲಿ ದೊಡ್ಡದೊಂದು ಬನ್ನಿ ಮರ ಇತ್ತು. ತಮ್ಮ ಎಲ್ಲ ಶಸ್ತ್ರಗಳನ್ನ ಒಂದು ಮೂಟೆಯಾಗಿ ಕಟ್ಟಿ ಆ ಶಮಿ ವೃಕ್ಷದ ಅತಿ ಎತ್ತರವಾದ ಕೊಂಬೆಗೆ ತೂಗು ಹಾಕಿದ್ರು. ಬೇರೆ ಯಾರೂ ಆ ಮರವನ್ನು ಹತ್ತದಿರಲಿ ಎಂಬ ಉದ್ದೇಶದಿಂದ ಸಮೀಪದಲ್ಲೇ ಬಿದ್ದಿದ್ದ ಒಂದು ಬೆದರ ಬೊಂಬೆಯನ್ನ ಆ ಕೊಂಬೆ ಕಟ್ಟಿದ್ರು. ವಿರಾಟ್ ರಾಜನ ಒಡ್ಡೋಲಗ ನಡೀತಿರ್ಬೇಕಾದ್ರೆ ಕಂಕನೆಂಬ ಬ್ರಾಹ್ಮಣ ಬಂದು ತಾನು ಅಕ್ಷವಿದ್ಯೆಯಲ್ಲಿ ನಿಪುಣ ಎಂದು, ಹಿಂದೆ ತಾನು ಯುಧಿಷ್ಠಿರನ ಆಸ್ಥಾನದಲ್ಲಿದ್ದುದಾಗಿ ತಿಳಿಸಿದ. ಈ ಪಗಡೆ ಆಟದ ಬಗ್ಗೆ ತುಂಬಾ ಆಸಕ್ತಿ ಹೊಂದಿದ್ದಂಥ ವಿರಾಟ ರಾಜ ಅವನ ಬಹಳ ಸಂತೋಷದಿಂದ ಸ್ವಾಗತ ಮಾಡಿ ತನ್ನ ಆಸ್ಥಾನದಲ್ಲೇ ಉಳಿಸಿಕೊಂಡ. ಕೆಲವು ದಿನಗಳಾದ ನಂತರ ಬಲ್ಲವ, ಬೃಹನ್ನಳೆ, ಗ್ರಂಥಿಕ ಮತ್ತು ತಂತಿಪಾಲರು ವಿರಾಟ್ ರಾಜನ ಆಸ್ಥಾನಕ್ಕೆ ಬಂದು ವಿವಿಧ ಕಸುಬುಗಳಲ್ಲಿ ತಮ್ಮ ಪ್ರವೀಣತೆಯನ್ನು ಹೇಳಿಕೊಂಡು ರಾಜನ ಆಶ್ರಯವನ್ನು ಪಡೆದರು.
ಮಾಲಿನಿ ವಿರಾಟ್ ರಾಜನ ಮಡದಿ ಸುದೇಷ್ಣೆಯ ಬಳಿಗೆ ಹೋಗಿ ಸೈರಂಧ್ರಿಯಾಗಿ ಸೇವೆ ಸಲ್ಲಿಸೋಕ್ ಶುರು ಮಾಡಿದ್ಲು. ರಾಜಸೂಯ ಯಾಗ ಮಾಡಿ ಮಹಾಚಕ್ರವರ್ತಿಯಾಗಿದ್ದಂಥ ಯುಧಿಷ್ಠಿರ, ಹತ್ತು ಸಾವಿರ ಆನೆಗಳ ಬಲ ಹೊಂದಿದಂಥ ಭೀಮ, ಪ್ರಚಂಡವಾದ ಗಾಂಡೀವವನ್ನು ಹೊಂದಿದಂಥ ಅರ್ಜುನ, ರೂಪಾತಿಶಯ ಗುಣಸಂಪನ್ನರಾದಂಥ ನಕುಲ ಸಹದೇವರು, ತ್ರಿಲೋಕ ಸುಂದರಿಯಾದಂಥ ದ್ರೌಪದಿ ವಿರಾಟ ನಗರಿಯಲ್ಲಿ ಸಾಮಾನ್ಯರಂತೆ ಊಳಿಗ ಮಾಡಲಾರಂಭಿಸಿದರು. ತಮಗೆ ಆಶ್ರಯವಿತ್ತಂಥ ವಿರಾಟ್ ರಾಜನನ್ನ, ಸುಧೇಷ್ಣೆಯನ್ನ ಸಂತೋಷದಿಂದಿಡೋದಕ್ಕೆ ಶಕ್ತಿ ಮೀರಿ ಪ್ರಯತ್ನ ಮಾಡ್ತಾ ಇದ್ರು. ಹೀಗೆ ಸುಮಾರು ಹತ್ತು ತಿಂಗಳ ಕಾಲ ಕಳೆಯಿತು. ವಿರಾಟ್ ರಾಜನ ಸೇನಾಪತಿ ಕೀಚಕ. ಅವನು ಮಹಾರಾಜನ ಭಾವಮೈದನೂ ಹೌದು, ಅಂದ್ರೆ ರಾಣಿ ಸುದೇಷ್ಣೆಯ ತಮ್ಮ. ಕೀಚಕ ಮಹಾಬಲಶಾಲಿ, ಇಡೀ ಮತ್ಸ್ಯರಾಜ್ಯವೇ ಅವನಿಗೆ ಹೆದರುತ್ತಾ ಇತ್ತು. ಒಂದು ದಿನ ಅವನು ಸುದೇಷ್ಣೆಯ ಅಂತಃಪುರಕ್ಕೆ ಬಂದ. ಅಲ್ಲಿ ಸೈರಂಧ್ರಿ ವೇಷದಲ್ಲಿದ್ದಂಥ ದ್ರೌಪದಿಯ ಸಮ್ಮ ಸೌಂದರ್ಯವನ್ನು ಕಂಡು ಆಶ್ಚರ್ಯಪಟ್ಟ. ಸುದೇಷ್ಣೆಯನ್ನು ಕೇಳಿದ, ಅಕ್ಕ, ಇಂಥ ಲಾವಣ್ಯವತಿಯನ್ನ ದಾಸಿಯಂತೆ ಕೊಳಸ್ತಾ ಇದೆಯಲ್ಲ ಅಂತ ಆಕ್ಷೇಪ ಮಾಡಿದ. ಮಾಲಿನಿ ಬಳಿಗೆ ಹೋಗಿ, ಸುಂದರಿ, ನೀನ್ ಯಾರು? ಇಷ್ಟು ಚೆಲುವಿಯಾದ ನೀನು ಸೇವಕಿಯಂತೆ ಯಾಕೆ ಕಷ್ಟಪಡ್ತೀಯಾ? ಬಾ, ನನ್ನನ್ನು ಮದುವೆಯಾಗು, ಸುಖವಾಗಿರು ಅಂದ. ಅವನ ಮಾತುಗಳನ್ನು ಕೇಳಿ ಸೈರಂಧ್ರಿಗೆ ಅಸಹ್ಯ ಆಯಿತು. ಅವನೊಡನೆ ಮಾತಾಡೋದಕ್ಕೂ ಇಚ್ಛೆ ಇಲ್ದೇನೆ ಆಕೆ ಹೊರಗೆ ಹೊರಟ್ಲು. ಕೀಚಕ ಅಷ್ಟಕ್ಕೆ ಬಿಡದೆ ಬಲಾತ್ಕಾರವಾಗಿ ಅವಳು ಕೈ ಹಿಡಿಯೋದಕ್ಕೆ ಪ್ರಯತ್ನ ಮಾಡಿದ. ಮಾಲಿನಿ ಕೊಸರಿಕೊಂಡು ತನ್ನ ವಾಸಸ್ಥಾನಕ್ಕೆ ಓಡಿ ಹೋದ್ಲು. ಕೀಚಕನಿಗೆ ಮಾಲಿನಿ ಮೇಲಿನ ಮೋಹ ಬಹಳ ಆಯಿತು. ಅವನು ಅಕ್ಕನ ಬಳಿಗೆ ಹೋಗಿ, ಅಕ್ಕ, ನೀನು ಹೇಗಾದರೂ ಮಾಡಿ ನಾಳೆ ಸೈರಂಧ್ರಿಯನ್ನ ನನ್ನ ಮನೆಗೆ ಕಳುಹಿಸಿದ್ರೆ ಸರಿ, ಇಲ್ಲದೆ ಹೋದ್ರೆ ಪರಿಣಾಮ ನೆಟ್ಟಗಾಗೋದಿಲ್ಲ ಅಂದ್ಲು. ಸುದೇಷ್ಣೆಗೂ ಕೀಚಕನನ್ನ ಕಂಡ್ರೆ ಭಯ. ಆದ್ರಿಂದ ಅವಳು ಮಾರನೇ ದಿವಸ ಸೈರಂಧ್ರಿಯನ್ನ ಕರೆದು, ಮಾಲಿನಿ, ನನ್ನ ತಮ್ಮ ಕೀಚಕನ ಮನೆಯಲ್ಲಿ ಪಾನಕವನ್ನು ಸಿದ್ಧಪಡಿಸಿದ್ದಾರೆ, ನೀನೀಗಲೇ ಹೋಗಿ ಅದನ್ನು ತೆಗೆದುಕೊಂಡು ಬಾ ಅಂದ್ಲು. ಮಾಲಿನಿ, ಅಮ್ಮ, ನಾನು ನಿಮ್ಮ ತಮ್ಮನ ಮನೆಗೆ ಹೋಗಲಾರೆ, ಅವರು ನನಗೆ ಬಹಳ ತೊಂದರೆ ಕೊಡ್ತಾರೆ. ನನಗೇನಾದರೂ ಅಪಾಯವಾದರೆ ನನ್ನ ಗಂಧರ್ವ ಪತಿಗಳು ಅವರನ್ನು ಸುಮ್ಮನೆ ಬಿಡೋದಿಲ್ಲ, ಕೊಂದೇ ಬಿಡ್ತಾರೆ. ಆದ್ದರಿಂದ ನಾನು ಅವ್ರ ಮನೆಗೆ ಹೋಗದೇ ಇರೋದೇ ಕ್ಷೇಮ ಅಂದ್ಲು. ಸುದೇಷ್ಣೆಗೆ ಮಾಲಿನಿಯ ಮಾತುಗಳನ್ನು ಕೇಳಿ ಭಯ ಆಯಿತು. ಆದರೆ ಅವಳಿಗೆ ಕೀಚಕ ಅಂದ್ರೆ ಇನ್ನೂ ಹೆಚ್ಚಿನ ಭಯ. ಆದ್ರಿಂದ ಹೇಗಾದರೂ ಮಾಡಿ ಮಾಲಿನಿಯನ್ನ ಕೀಚಕನ ಬಳಿ ಕಳಿಸ್ಬೇಕು ಅಂತ ಅಂದ್ಕೊಂಡ್ಲು. ಮಾಲಿನಿ, ನೀನು ತಮ್ಮನ ಮನೆಗೆ ಹೋಗಿ ಪಾನಕವನ್ನು ತಂದುಬಿಡು, ನೀನು ನಾನೇ ಕಳಿಸ್ತಿರೋದ್ರಿಂದ ಕೀಚಕ ನಿನಗೇನೂ ತೊಂದರೆ ಮಾಡೋದಿಲ್ಲ ಅಂದ್ಲು. ಬೇರೆ ದಾರಿ ಇಲ್ದೇನೆ ಮಾಲಿನಿ ಕೀಚಕನ ಮನೆಗೆ ಹೋದ್ಲು.
ಕೀಚಕ ಮಾಲಿನಿ ಹಾದಿಯನ್ನೇ ಕಾಯ್ತಾ ಇದ್ದ. ಅವಳು ಮನೆಗೆ ಬಂದ ಕೂಡಲೇ ಸಂಭ್ರಮದಿಂದ ಎದ್ದು, ಬಾ ಮಾಲಿನಿ, ನಿನಗೆ ಸುಸ್ವಾಗತ. ಇನ್ನು ಮೇಲೆ ಇದೇ ನಿನಗೆ ಮನೆ, ಇಲ್ಲಿ ನೀನೇ ಮಹಾರಾಣಿ. ನೀನು ಉಟ್ಟಿರುವ ದಾಸಿ ವಸ್ತ್ರಗಳನ್ನು ಬಿಸಾಡ್ಬಿಡು. ಇಗೋ ಈ ದಿವ್ಯವಾದ ಪೀತಾಂಬರವನ್ನು ಉಟ್ಟುಕೋ, ಬೇಕು ಬೇಕಾದ ಆಭರಣಗಳನ್ನು ತೊಟ್ಟುಕೋ ಅಂತ ಅವ್ರ ಹೆಗಲ ಮೇಲೆ ಕೈ ಹಾಕೋದಕ್ಕೆ ನೋಡ್ದ. ಮಾಲಿನಿ ಪಾನಕವನ್ನು ತೆಗೆದುಕೊಳ್ಳುವುದಕ್ಕಾಗಿ ತಂದಿದ್ದ ಪಾತ್ರೆಯನ್ನು ಅಲ್ಲೇ ಬಿಸಾಕಿ, ಅಯ್ಯೋ ನನ್ನನ್ನು ಕಾಪಾಡಿ ಎಂದು ಕೂಗಿಕೊಳ್ತಾ ಓಡೋಕ್ ಶುರು ಮಾಡಿದ್ಲು. ಕೀಚಕನು ಅಟ್ಟಿಸ್ಕೊಂಡು ಹಿಂದೆನೆ ಬಂದ. ಮಾಲಿನಿ ಓಡ್ತಾ ಓಡ್ತಾ ವಿರಾಟ್ ರಾಜನ ಆಸ್ಥಾನಕ್ಕೆ ಬಂದ್ಲು. ಕೀಚಕ ಅವಳ ಹಿಂದೆ ಬಂದು ಅವಳ ತಲೆ ಕೂದಲನ್ನು ಹಿಡಿದು, ಎಲೆಯ ದಾಸಿ, ನನ್ನನ್ನು ತಿರಸ್ಕಾರ ಮಾಡುವಷ್ಟು ಅಹಂಕಾರನ ನಿನಗೆ? ಇರ್ಲಿ, ತಕ್ಕ ಶಾಸ್ತಿ ಮಾಡ್ತೇನೆ ಅಂತ ಹೇಳಿ ಅವಳ ಬೆನ್ನ ಮೇಲೆ ಬಲವಾಗಿ ಗುದ್ದಿದ. ದ್ರೌಪದಿ ತುಂಬಿದ ಸಭೆಯಲ್ಲಿ ಅಪಮಾನವಾಗುವುದನ್ನ ಇದು ಎರಡನೇ ಬಾರಿ. ಹಿಂದೆ ದುಶ್ಯಾಸನ ಅವರ ಸೀರೆಯನ್ನು ಸೆಳೆದಿದ್ದ, ಈಗ ಕೀಚಕ ಅವಳ ಮುಂದಲೆಯನ್ನು ಎಳಿತಾ ಇದ್ದಾನೆ. ಹಿಂದಿನ ಸಲದಂತೆ ಈಗಲೂ ಅವಳ ಪತಿಗಳ ಐವರು ಈ ದಾರುಣ ದೃಶ್ಯವನ್ನು ನೋಡ್ತಾ ಇದ್ದಾರೆ. ಆದರೆ ನಿಸ್ಸಹಾಯಕರಾಗಿದ್ದಾರೆ. ಅವರು ಹೊರಗೆ ಬರುವಂತಿಲ್ಲ. ಅವರ ಅಜ್ಞಾತವಾಸ ಇನ್ನೂ ಮುಗ್ದಿಲ್ಲ. ಭೀಮನಂತೂ ಏನು ಮಾಡ್ಲಿ ಅಂತ ಹಲ್ಲು ಕಡಿತಾ ಚಡಪಡಿಸಿದ. ಯುಧಿಷ್ಠಿರ ಅವನು ಸುಮ್ಮನಿರುವಂತೆ ಕಣ್ಸನ್ನೆಯಲ್ಲಿ ಸೂಚಿಸಿದ. ವಿರಾಟ್ ರಾಜನು ಅಸಹಾಯಕನಾಗಿದ್ದ. ಸ್ವತಃ ರಾಜನಾಗಿದ್ದರೂ ಕೂಡ ಅವನು ಸೇನಾಪತಿ ಕೀಚಕನಿಗೆ ಹೆದರ್ತಾ ಇದ್ದ. ಪರಾಕ್ರಮಿಯಾದ ಕೀಚಕ ತನ್ನನ್ನೇ ಮೂಲೆಗೆ ತಳ್ಳಿ ರಾಜ್ಯವನ್ನು ಆಕ್ರಮಿಸಿಕೊಳ್ಳಬಹುದು ಎಂಬ ಭೀತಿ ಅವನಿಗಿತ್ತು. ಆದ್ದರಿಂದ ಅವನಾಗಲಿ ಅವನ ಆಸ್ಥಾನಿಕರಾಗಲಿ ಚಕಾರ ಎತ್ತದೆ ಸುಮ್ಮನೆ ಇದ್ರು. ಕೀಚಕ ಮಾಲಿನಿಗೆ ಇನ್ನೆರಡು ಪೆಟ್ಟು ಕೊಟ್ಟು ಕೆಟ್ಟ ಮಾತುಗಳನ್ನಾಡಿ ಹಿಂತಿರುಗಿದ. ಮಾಲಿನಿ ಅಳ್ತಾ ಅಳ್ತಾ ಅಂತಃಪುರವನ್ನು ಸೇರ್ಕೊಂಡ್ಲು. ಆ ರಾತ್ರಿ ಮಾಲಿನಿ ಪಾಕಶಾಲೆಗೆ ಬಂದ್ಲು. ಅಡುಗೆ ಕೆಲಸದಲ್ಲಿ ನಿರತನಾಗಿದ್ದಂಥ ಭೀಮನನ್ನು ಕಂಡು ಅವಳ ದುಃಖ ಇಮ್ಮಡಿಯಾಯಿತು. ಅವಳು, ಭೀಮಸೇನ, ಇದೇನು ನನ್ನ ಸಂಕಟಕ್ಕೆ ಕೊನೆಯೇ ಇಲ್ವೇ? ನಾನು ಇನ್ನೂ ಎಷ್ಟು ಬಾರಿ ಕಂಡ ಕಂಡವರಿಂದ ಅಪಮಾನಕ್ಕೊಳಗಾಗಬೇಕು? ನಿಮಗೆ ನನ್ನ ಬಗ್ಗೆ ಕೊಂಚವೂ ಅಭಿಮಾನ ಇಲ್ಲ ಅಂತ ಭಾವಿಸ್ತೇನೆ. ಪರಪುರುಷನೊಬ್ಬ ತನ್ನ ಪತ್ನಿಯ ಬಳಿ ಕೆಟ್ಟದಾಗಿ ನಡೆದುಕೊಂಡ್ರೆ ಎಂಥ ಹೇಡಿಗೂ ರೋಷ ಉಕ್ಕುತ್ತದೆ. ಆದರೆ ಧೀರಾದಿ ಧೀರರನ್ನಿಸಿಕೊಂಡಂಥ ನೀವುಗಳು ನನಗೆ ಎಷ್ಟೇ ಅಪಮಾನವಾದರೂ ಮೌನವಾಗಿರೋದನ್ನು ಕಂಡು ನನಗೆ ಆಶ್ಚರ್ಯವಾಗ್ತದೆ. ನಿಜವಾಗಿಯೂ ನಿಮಗೆ ಕೊಂಚವೂ ನಾಚಿಕೆ ಇಲ್ಲ. ನನ್ನದಿರಲಿ, ನಿಮಗಾದರೂ ಒಳ್ಳೆ ಸ್ಥಾನಮಾನ ಇದಾವ? ಚಕ್ರವರ್ತಿ ಸಾರ್ವಭೌಮರಿಂದ ಅಟ್ಟಹಾಸದಿಂದ ಮೆರೆದು ರಾಜಸೂಯಾಗ ಮಾಡಿದಂಥ ನೀವುಗಳು ಇಲ್ಲಿ ಸೇವಕರಂತ ಕೆಲಸ ಮಾಡ್ತಿದ್ದೀರಲ್ಲ, ಇದು ನಿಮಗೆ ಅಗೌರವ ಅನಿಸೋದಿಲ್ವೇ ಅಂತ ಚುಚ್ಚಿ ಮಾತನಾಡಿದ್ಲು. ಭೀಮ ಈ ಮೊದಲೇ ಇವೆಲ್ಲವನ್ನು ಯೋಚಿಸಿ ಒಂದು ನಿರ್ಧಾರಕ್ಕೆ ಬಂದಿದ್ದ.
ಅವನು ಹೇಳಿದ, ಮಾಲಿನಿ, ನಿನ್ನ ದುಃಖವನ್ನು ಬಿಡು, ಈಗ ಬೇರೆ ವಿಷಯಗಳೆಲ್ಲ ಬೇಡ. ಯಾಕಂದ್ರೆ ನಾವು ವೇಷ ಮರೆಸಿಕೊಂಡು ವಿರಾಟ್ ರಾಜನ ಬಳಿ ಉದ್ಯೋಗ ಮಾಡುತ್ತಿರುವ ಹಿನ್ನೆಲೆ ಏನು ನಿನಗೆ ಗೊತ್ತು. ಇನ್ನು ಎರಡು ತಿಂಗಳು ಕಳೆದ್ರೆ ನಮ್ಮ ಅಜ್ಞಾತವಾಸ ಮುಗಿದು ಹೋಗ್ತದೆ. ಆ ನಂತರ ನಾವು ಸ್ವತಂತ್ರರಾಗ್ತೇವೆ, ನಮ್ಮ ಇಚ್ಛೆ ಬಂದಂತೆ ಇರ್ಬೋದು. ಆದ್ದರಿಂದ ನೀನು ಈ ಬಗ್ಗೆ ಹೆಚ್ಚು ಚಿಂತೆ ಮಾಡಬೇಡ. ಆದರೆ ಈ ಮಧ್ಯಾಹ್ನ ನಡೆದಂಥ ಘಟನೆ ಬಗ್ಗೆ ಯೋಚನೆ ಮಾಡೋಣ. ಕೀಚಕ, ನಿನಗೆ ಮಾಡದಂಥ ಅಪಮಾನವನ್ನು ನಾನು ಕ್ಷಮಿಸೋದಿಲ್ಲ. ಹಿಂದೆ ನಿನ್ನ ದುಶ್ಯಾಸನ ಇದೇ ರೀತಿ ಅಪಮಾನ ಮಾಡಿದಾಗ ನಾ ಸುಮ್ಮನೆ ಇದ್ದದ್ದು ತಪ್ಪಾಯ್ತು. ಆದರೆ ಈ ಆಗಿನ ಪರಿಸ್ಥಿತಿನೇ ಹಾಗಿತ್ತು. ನಾನು ಯುಧಿಷ್ಠಿರನ ಆಜ್ಞೆಯನ್ನ ಮೀರಿ ನಡೆಯುವಂತಿರಲಿಲ್ಲ. ಈಗ ಹಾಗಿಲ್ಲ. ಕೀಚಕನ ದುಷ್ಕಾರ್ಯಕ್ಕಾಗಿ ಅವನು ತಕ್ಕ ಶಾಸ್ತಿಯನ್ನು ಮಾಡೇ ತೀರ್ತೇನೆ. ನೀನು ಅವನಿಗೆ ನಾಳೆ ರಾತ್ರಿ ನಾಟ್ಯಶಾಲೆಗೆ ಬರುವಂತೆ ಹೇಳು, ಅಲ್ಲಿ ಅವನ ಗತಿ ಕಾಣಿಸ್ತೇನೆ ಎಂದ. ಆಕೆಯನ್ನು ಸಮಾಧಾನ ಮಾಡಿ ಕಳಿಸಿದ. ಮಾರನೇ ದಿನ ಸುದೇಷ್ಣೆಯ ಅಂತಃಪುರಕ್ಕೆ ಕೀಚಕ ಮತ್ತೆ ಬಂದ. ಮಾಲಿನಿಯನ್ನು ಕಂಡು, ಮಾಲಿನಿ, ಈಗಲಾದರೂ ನನ್ನ ವರಸಿಯೋ ಇಲ್ವೋ ಹೇಳಿಬಿಡು ಅಂದ. ಮಾಲಿನಿ, ಕೀಚಕ, ನಿನ್ನೊಡನೆ ವಿರಸ ಕಟ್ಟಿಕೊಳ್ಳೋದ್ರಿಂದ ಯಾವ ಪ್ರಯೋಜನನೂ ಇಲ್ಲ. ಆದ್ರಿಂದ ನೀನು ಹೇಳಿದಂತೆ ಕೇಳ್ತೇನೆ. ಆದರೆ ನಾನು ನಿನ್ನನ್ನು ಎಲ್ಲದರಲ್ಲಿ ವಿವಾಹವಾಗೋದು ಅಪಾಯಕರ. ಯಾಕೆಂದ್ರೆ ನನ್ನ ಗಂಧರ್ವಪತಿಗಳು ನನ್ನ ಮೇಲೆ ಸಿಟ್ಟಾಗ್ಬಿಡ್ತಾರೆ. ಇಂದು ಮಧ್ಯರಾತ್ರಿ ವೇಳೆಗೆ ನೀನು ಒಬ್ಬನೇ ನಾಟ್ಯಶಾಲೆಗೆ ಬಾ, ಅಲ್ಲಿ ಎಲ್ಲ ವಿಷಯಗಳನ್ನು ಮಾತಾಡೋಣ ಎಂದ್ಲು. ಮಾಲಿನಿಯ ಮಾತುಗಳನ್ನು ಕೇಳಿ ಕೀಚಕ ಉಬ್ಬಿ ಹೋದ. ಆನಂದದಿಂದ ಕೇಕೆ ಹಾಕ್ತಾ ತನ್ನ ಮನೆಗೆ ಹಿಂತಿರುಗಿದ. ರಾತ್ರಿ ನಿಗದಿತ ವೇಳೆಗೆ ಸರಿಯಾಗಿ ಕೀಚಕ ನಾಟ್ಯಶಾಲೆಗೆ ಬಂದ. ಮಾಲಿನಿ ತನ್ನ ವರಿಸ್ತಾಳೆ ಅನ್ನೋ ಸಡಗರದಿಂದ ಮಧುವಣಿಗನ ಹಾಗೆ ಸಿಂಗಾರ ಮಾಡಿಕೊಂಡಿದ್ದ. ಮಾಲಿನಿ ಮೊದಲೇ ಸೂಚಿಸಿದಂತೆ ದೀಪವನ್ನು ಹಚ್ಚದೆ ನೆಟ್ಟಗೆ ನಾಟ್ಯಶಾಲೆಯ ಒಳಗೆ ಹೋದ. ಅಲ್ಲಿ ಮಂಚದ ಮೇಲೆ ಮಲಗಿದ್ದ ಸ್ತ್ರೀಯನ್ನು ಕುರಿತು, ಪ್ರಿಯೆ, ನಾನು ಕೀಚಕ ಬಂದಿದ್ದೇನೆ ಅನ್ನುತ್ತಾ ಮಂಚದ ಮೇಲೆ ಕುಳಿತ. ಕೂಡಲೇ ಆ ಹೆಣ್ಣಿನ ವೇಷಧಾರಿ ಭೀಮಸೇನ ಮೇಲೆದ್ದು ಕೀಚಕನ ಕೆನ್ನೆಗೆ ಚಟಾರನೆ ಬಾರಿಸಿದ. ಕೀಚಕ ತಬ್ಬಿಬ್ಬಾಗಿ ಇದೇನೆಂದು ನೋಡುವಷ್ಟರಲ್ಲಿ ಭೀಮ ಅವನ ತಲೆಗೂದಲನ್ನ ಹಿಡಿದು ಎಳೆದ. ಅಬಲೆ ಮೇಲೆ ಕೈ ಮಾಡುವ ಕಿರಾತಕನೇ, ಬಾ, ನನ್ನೊಡ ಸೆಣಸು ಬಾ ನೋಡೋಣ ಎಂದು ಸಡ್ಡು ಹೊಡೆದು ಕದನಕ್ಕೆ ಆಹ್ವಾನ ಮಾಡಿದ. ಆಗ ಕೀಚಕನಿಗೆ ತಾನು ಮಾಲಿನಿಯ ಮಾತು ಕೇಳಿ ಮೋಸ ಹೋದೆ ಎಂದು ಅರಿವಾಗಿತ್ತು. ಅವನು ಕೂಡಲೇ ಭೀಮನ ಮೇಲೆ ಬಿದ್ದ. ಇಬ್ಬರೂ ಬಹು ಘೋರವಾದಂಥ ಬಾಹುಯುದ್ಧವನ್ನು ಆರಂಭಿಸಿದರು. ಇಂದ್ರನ ವಜ್ರಾಯುಧಕ್ಕೆ ಸಮನಾಗಿದ್ದ ಮುಷ್ಟಿಗಳಿಂದ ಒಬ್ಬರನ್ನೊಬ್ಬರು ಪ್ರಹರಣ ಮಾಡ್ತಾ ಇದ್ರು. ತಮ್ಮ ಭುಜಬಲದಿಂದ ಒಬ್ಬರು ಮತ್ತೊಬ್ಬರನ್ನ ಬೀಳಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ರು. ಕೆಳಗೆ ಬಿದ್ದವರು ಕೂಡಲೇ ಮೇಲೆದ್ದು ಎದುರಾಳಿಯ ಕುತ್ತಿಗೆಯನ್ನು ಹಿಡಿದು ಜಗ್ಗಿಸ್ತಿದ್ರು. ಅವರು ಪರಸ್ಪರ ಪ್ರಹಾರ ಮಾಡುತ್ತಿದ್ದಾಗ ಮದಿಸಿದ ಆನೆಗಳು ಢೀ ಎಂದು ಕೊಡುವಾಗ ಉಂಟಾಗುವ ಶಬ್ದ ಆಗ್ತಾ ಇತ್ತು.
ಭೀಮನು ಸಮಯ ಸಾಧಿಸಿ ತನ್ನ ಸಂಪೂರ್ಣ ಬಲವನ್ನು ಪ್ರಯೋಗಿಸಿ ಕೀಚಕನನ್ನು ಹತ್ತಾರು ಬಾರಿ ಗಿರ್ರನ ತಿರುಗಿಸಿಬಿಟ್ಟ. ಕೀಚಕ ತಲೆ ಸುತ್ತಿ ಬಂದಂತಾಗಿ ಸುಸ್ತಾದ. ಆಗ ಭೀಮನು ಕೀಚಕನ ವಕ್ಷಸ್ಥಳಕ್ಕೆ ಬಲವಾಗಿ ಪೆಟ್ಟುಕೊಟ್ಟ. ಇದನ್ನು ತತ್ತರಿಸಿದಂಥ ಕೀಚಕನನ್ನು ಎಳೆದು ತನ್ನ ಬಾಹುಗಳಲ್ಲಿ ಸೇರಿಸಿಕೊಂಡು ಬಿಗಿತೊಡಗಿದ. ಕೀಚಕನ ಉಸಿರು ಸಿಕ್ಕಿ ಹಾಕಿಕೊಂಡು ಅವನು ಪ್ರಾಣ ಬಿಟ್ಟ. ಆನಂತರ ಭೀಮ ಕೀಚಕನ ಕಳೆಬರದ ಮುಖ ಕೈಕಾಲುಗಳನ್ನು ಅಮುಕಿ ಇಡೀ ದೇಹವನ್ನು ಒಂದೇ ಮಾಂಸದ ಮುದ್ದೆಯನ್ನಾಗಿ ಮಾಡಿಬಿಟ್ಟು ಪಾಕಶಾಲೆಗೆ ಹಿಂತಿರುಗಿದ. ಅಲ್ಲಿಯೇ ಇದ್ದ ಮಾಲಿನಿ ಕೀಚಕನ ದುರವಸ್ಥೆಯನ್ನು ಕಂಡು ಆನಂದಿತಳಾದಳು. ಅವಳು ಅಂತಃಪುರಕ್ಕೆ ಓಡಿ ಹೋಗಿ, ಅಯ್ಯೋ, ಕಾಮುಕನಾದ ಕೀಚನನ್ನು ನನ್ನ ಗಂಧರ್ವಪತಿಗಳು ಹೇಗೆ ಮಾಡಿರುವರು ನೋಡುಬನ್ನಿ ಎಂದು ಕೂಗಿಕೊಂಡಳು. ವಿರಾಟ ನಗರಿಯ ಜನರೆಲ್ಲ ಕೀಚಕನ ಶವವನ್ನು ಕೊಂಡು ಭಯಭೀತರಾದರು. ಕೀಚಕನ ದುಷ್ಟತನದಿಂದ ಬೇಸತ್ತಿದ್ದವರು ಮಾತ್ರ ಆನಂದದಿಂದ ನಲಿದಾಡಿದರು. ಕೀಚಕನ ತಮ್ಮಂದಿರು ನೂರೈದು ಜನ. ಅವರು ಉಪಕೀಚಕರು. ಅವರೂ ಮಹಾಬಲಿಷ್ಠರು. ತಮ್ಮ ಅಣ್ಣನ ಮರಣಕ್ಕೆ ಕಾರಣರಾದಂಥ ಮಾಲಿನಿ ಬಗ್ಗೆ ಅವ್ರಿಗೆ ಅಪಾರವಾದಂಥ ಕೋಪ ಬಂತು. ಅವರು ತಮ್ಮ ಅಣ್ಣ ಕೀಚಕನ ಕಳೆ ಬರದ ಜೊತೆಗೆ ಮಾಲಿನಿಯನ್ನು ಎಳೆತಂದು ಕಟ್ಟಿದರು. ಕೀಚಕನೊಡನೆ ಅವಳನ್ನು ಜೀವಸಹಿತ ಸುಡಬೇಕೆಂದು ಸ್ಮಶಾನದ ಕಡೆಗೆ ಹೊರಟರು. ಭೀಮ ಇದನ್ನು ಕಂಡ. ಕೂಡಲೇ ವೇಷವನ್ನು ಮರೆಸಿಕೊಂಡು ಸ್ಮಶಾನದ ಬಳಿಗೆ ಹೋದ. ದೊಡ್ಡದೊಂದು ಮರವನ್ನು ಕತ್ತರಿಸಿ ಕೈಯಲ್ಲಿ ಹಿಡಿದುಕೊಂಡು ಉಪಕೀಚಕರಿಗಾಗಿ ಕಾಯತೊಡಗಿದ. ಅವರು ಅಲ್ಲಿಗೆ ಬಂದ ಕೂಡಲೇ ಅವರ ಮೇಲೆ ಹಠಾತ್ತನೆ ಆಕ್ರಮಣ ಮಾಡಿದ. ಕೈಯಲ್ಲಿದ್ದ ವೃಕ್ಷದಿಂದ ಅವರೆಲ್ಲರನ್ನೂ ಹೊಡೆಯಲು ಶುರು ಮಾಡಿದ. ಉಪಕೀಚಕರಷ್ಟೇ ಪ್ರಯತ್ನ ಮಾಡಿದರೂ ಕೂಡ ಭೀಮನ ಆಘಾತದಿಂದ ತಪ್ಪಿಸಿಕೊಳ್ಳೋದಕ್ಕಾಗಲಿಲ್ಲ. ಅವರೆಲ್ಲರೂ ಮಡಿದು ಬಿದ್ದರು. ಆನಂತರ ಭೀಮ ಮಾಲಿನಿಯ ಕಟ್ಟು ಬಿಚ್ಚಿದ. ಕೀಚಕ ಉಪಕೀಚಕರ ಶವಗಳನ್ನು ಒಟ್ಟುಗೂಡಿಸಿ ತಾನೇ ಅವಕ್ಕೆ ಬೆಂಕಿ ಹಚ್ಚಿ ದಹನ ಸಂಸ್ಕಾರ ಮಾಡಿದ. ಸೈರಂಧ್ರಿ ವಿರಾಟ ನಗರಕ್ಕೆ ಹಿಂತಿರುಗಿ ತನ್ನ ಗಂಧರ್ವಪತಿಗಳು ಉಪಕೀಚಕರನ್ನ ಕೊಂದುದಾಗಿ ತಿಳಿಸಿದ್ಲು. ಅಂದಿನಿಂದ ಸೈರಂಧ್ರಿ ಅಂದ್ರೆ ಮಹಾರಾಣಿ ಸುದೇಷ್ಣೆಯಿಂದ ಹಿಡಿದು ಎಲ್ಲರೂ ಹೆದರಿ ನಡೀತಾ ಇದ್ರು. ಅವಳನ್ನ ಭಯ ಗೌರವಗಳಿಂದ ಕಾಣಿಸ್ತಾ ಇದ್ರು. ಆದರೆ ಸೈರಂಧ್ರಿ ಮಾತ್ರ ಯಾವುದೇ ಅಹಂಕಾರ ದರ್ಪಗಳನ್ನು ತೋರದೆ ಎಲ್ಲರೊಡನೆ ನಯ ವಿನಯಗಳಿಂದ ನಡ್ಕೊಳ್ತಾ ತನ್ನ ಪಾಡಿಗೆ ತಾನು ಕೆಲಸ ಮಾಡಿಕೊಂಡು ಹೋಗ್ತಾ ಇದ್ಲು.